ಏನು ಹಿಂದಿ ಆ, ಹೇರಿಕೆಯನ್ನು ವಿರೋಧಿಸಿ ಬೆಳಗಾವಿಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಪ್ರತಿಭಟನೆ ಮಾಡ್ಲಾಗ್ತದೆ ಮಾಡ್ಲಾಗ್ತದೆ. ಇದೀಗ ನಮ್ಮ ಜೊತೆ ಮಾತನಾಡ್ಲಿಕ್ಕೆ ಆ, ಜಿಲ್ಲಾಧ್ಯಕ್ಷ ದೀಪಕ್ ಗುಡ್ಗೇಟ ಗುಡ್ಗನೆಟ್ಟಿದ್ದಾರೆ. ಸರ್, ಏನು ಆ, ಪ್ರತಿಭಟನೆ ಮಾಡ್ತಾರೆ?
ಇವತ್ತೇನು ಕೇಂದ್ರ ಸರ್ಕಾರ ಒತ್ತಾಯಪೂರ್ವಕವಾಗಿ ಇಡೀ ನಮ್ಮ ಪ್ರಾದೇಶಿಕ ರಾಜ್ಯಗಳಲ್ಲಿ ಹಿಂದಿ ಹೇರಿಕೆಯನ್ನ ಮಾಡ್ತಾ ಇದಾರ. ಅದನ್ನ ವಿರೋಧಿಸಿ ಮೊನ್ನೆ ಏನು ತಾಜ್ ವೆಸ್ಟ್ ಎಂಡ್ ಅನ್ನುವಂತ ಹೋಟೆಲ್ ಒಳಗಡೆ ಕೇಂದ್ರ ಸರ್ಕಾರದ ಅಧೀನದಲ್ಲಿ ಬರುವಂತ ಕೆಲ ಸರ್ಕಾರಿ ಕಚೇರಿ ಅಧಿಕಾರಿಗಳನ್ನ ಹಿಂದಿ ಒಂದು ಸಭೆಯನ್ನ ಇಟ್ಕೊಂಡಿದ್ರು. ಅದನ್ನ ವಿರೋಧಿಸಿ ನಾವೆಲ್ಲ ಕೂಡ್ಕೊಂಡು ಒಂದು ಪ್ರತಿಭ ಆ, ಮಾಡಿದ್ವಿ. ನಮ್ಮ ಎಲ್ಲ ಕರವೇ ಮುಖಂಡಗಳನ್ನ ಪ್ರತಿಭಟನೆ ಮಾಡಿದ್ರು. ಆದ್ರೆ ಸರ್ಕಾರ ನಮ್ಮ ಕರವೇ ಹೋರಾಟಗಾರರನ್ನ ಬ- ಮುಖಂಡರುಗಳನ್ನ ಬಂಧಿಸುವಂತ ಕೆಲಸವನ್ನ ಮಾಡಿ ಜೈಲಿಗೆ ಕಳಿಸಿದ್ದಾರೆ. ಅದನ್ನ ವಿರೋಧಿಸಿ ಇವತ್ತು ಬೆಳಗಾವಿ ಜಿಲ್ಲಾ ಘಟಕದ ವತಿಯಿಂದ ತಕ್ಷಣವೇ ಬಂಧಿತ ಕಾರ್ಯಕರ್ತರುಗಳನ್ನ ಬಿಡುಗಡೆ ಮಾಡಿಸ್ಬೇಕು, ಮತ್ತೆ ಕೇಂದ್ರ ಸರ್ಕಾರದವ್ರು ಏನು ಹಿಂದಿ ಹೇರ್ತಾ ಇದ್ದಾರೆ ನಮ್ಮಂತ ಪ್ರಾದೇಶಿಕ ರಾಜ್ಯಗಳ ಮೇಲೆ, ಅದನ್ನ ತಡೆಯುವಂತ ಕೆಲಸ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಮಾಡ್ಬೇಕು ಅಂತ ಹೇಳಿ ಒತ್ತಾಯನ ಮಾಡಿದ್ದೀವಿ.
ಅಣ್ಣ, ಹೇಳಿ.
ಏನು ಮೊನ್ನೆ ಕರ್ನಾಟಕ ರಕ್ಷಣಾ ವೇದಿಕೆಯ ನಮ್ಮ ಕಾರ್ಯಕರ್ತರು ತಾಜ್ ಹೋಟೆಲ್ನಲ್ಲಿ ಒಂದು ಹಿಂದಿ ಭಾಷೆಯ ಒಂದು ಸಭೆಯನ್ನು ಮಾಡ್ತಾ ಇದ್ರು. ಅಲ್ಲಿ ರಾಜ್ಯಸಭಾ ಸದಸ್ಯರಾಗಿರ್ಬೋದು, ಸಂಸದರಾಗಿರ್ಬೋದು, ಆ ಸಭೆಯಲ್ಲಿ ಪಾಲ್ಗೊಂಡಿರುವಂತದ್ದು ನಮ್ಮ ನಿಮ್ಮೆಲ್ಲರ ಕನ್ನಡಿಗರ ದುರ್ದೈವ. ಒತ್ತಾಯವಾಗಿ ಹಿಂದಿಕೆಯನ್ನ ಹೇರಿಕೆ ಮಾಡೋದ್ರ ಮುಖಾಂತರ ಇಲ್ಲಿ ರಾಜ್ಯದಲ್ಲಿ ಹಿಂದಿಯನ್ನ ಬೆಳೆಸಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಸಭೆಯನ್ನು ನಡೆದಿತ್ತು. ಆ ಸಭೆಗೆ ಕರ್ನಾಟಕ ರಕ್ಷಣಾ ವೇದಿಕೆ ನಮ್ಮ ಎಲ್ಲ ರಾಜ್ಯದ ಪ್ರಮುಖರು ಹೋಗಿ ಆ ಒಂದು ಸಭೆಯನ್ನ ಬಂದ್ ಮಾಡಿಸೋದ್ರ ಮುಖಾಂತರ ಅಲ್ಲಿ ಪ್ರತಿಭಟನೆಯನ್ನ ಮಾಡಿ, ಸಾಂಕೇತಿಕವಾಗಿ ಅಲ್ಲಿ ಪ್ರತಿಭಟನೆ ಮಾಡಿ ಅಲ್ಲಿ ಯಾವುದೇ ರೀತಿ ಘಟನೆಗಳು ಕೂಡ ನಡೆದಿಲ್ಲ. ಅಂತ ಒಂದು ಸಂದರ್ಭ ಇರುವಾಗ ರಾಜ್ಯ ಸರ್ಕಾರ ಒಂದು ಗೃಹ ಮಂತ್ರಿಗಳು ಆ ಸಭೆಯಲ್ಲಿ ಏನಾಗಿದೆ ಅಂತ ತಾರಾತುರಿಯಲ್ಲಿ ಓಡಿ ಬಂದು ಆ ಸಭೆಯ ಆ, ವಿಚಾರಗಳನ್ನ ತಿಳ್ಕೊಂಡು ಕನ್ನಡಿಗರ ಮೇಲೆ, ನಮ್ಮ ರಕ್ಷಣಾ ವೇದಿಕೆ ಕಾರ್ಯಕರ್ತರ ಮೇಲೆ ಕೇಸ್ ಹಾಕೋದ್ರ ಮುಖಾಂತರ ಜೈಲಿಗೆ ಇಡ್ತಾರೆ. ಇದು ಯಾವ ದುರ್ದೈವ? ಒಂದು ಹೋಮ್ ಮಿನಿಸ್ಟರ್ ಹಲವಾರು ರಾಜ್ಯದಲ್ಲಿ ಸಮಸ್ಯೆಗಳಿದಾವೆ, ಅಲ್ಲಿ ಹೋಗಿ ವಿಚಾರ ಮಾಡಬೇಕು ಬಡ ಬಗ್ಗೆ ಬಗ್ಗೆ ಕಾನೂನಾತ್ಮಕವಾಗಿ ಎಲ್ಲಿ ಏನು ನಡೆದ ನಡೆದಿದೆ ಅನ್ನುವಂಥದ್ದು. ಹಲವಾರು ಕೊಲೆ ಪ್ರಕರಣಗಳಾಗಿರ್ಬೋದು, ಅತ್ಯಾಚಾರ ಪ್ರಕರಣಗಳಾಗಿರ್ಬೋದು, ಹಲವಾರು ಕನ್ನಡಿಗರ ಮೇಲೆ ಆಗುತ್ತಿರುವ ಅನ್ಯಾಯಗಳ ಪ್ರಕರಣಗಳಾಗಿರ್ಬೋದು, ಇಂಥವುಗಳನ್ನ ಹೋಗಿ ಸಮೀಕ್ಷೆ ಮಾಡುವ ಮಾಡಬೇಕಾಗಿತ್ತು ಗೃಹ ಮಂತ್ರಿಗಳು. ಅಲ್ಲಿ ಹೋಗಿ ಅಲ್ಲಿ ಯಾವುದೇ ರೀತಿ ಘಟನೆಗಳು ನಡೆದಿಲ್ಲ. ಹಿಂದೂತರ ಸಭೆ ಮಾಡ್ತಿರುವಂತ ರಾಜ್ಯಸಭಾ ಸದಸ್ಯರಾಗಿರ್ಬೋದು, ಎಂಪಿಗಳಾಗಿರ್ಬೋದು, ಅಲ್ಲಿ ಓಡ್ತಾ ಹೋಗಿ ಒಂದು ನಮ್ಮ ರಾಜ್ಯದ ಗೃಹ ಮಂತ್ರಿಗಳು ವಿಚಾರಣೆ ಮಾಡ್ತಾರೆ. ಆದ್ರೆ ನಮ್ಮ ಕನ್ನಡಿಗರ ಬಗ್ಗೆ ವಿಚಾರಣೆ ಮಾಡಲಿಲ್ಲ. ಅದು ನಮಗೆ ನೋವಾಗಿರುವಂತದ್ದು. ಹಾಗಾಗಿ ಕೂಡಲೇ ರಾಜ್ಯ ಸರ್ಕಾರ ಇನ್ನಾದ್ರೂ ಹೆಚ್ಚು ಎಚ್ಚೆತ್ತುಕೊಂಡು ನಮ್ಮ ಕರೆಯ ಕಾರ್ಯಕರ್ತರ ಕಾರ್ಯಕರ್ತರನ್ನ ಬಂಧನ ಮಾಡಿರುವುದನ್ನು ಬಿಡುಗಡೆಗೊಳಿಸಬೇಕು. ಏನಾದ್ರೂ ನೀವು ಬಿಡುಗಡೆಗೊಳಿಸಲಿಲ್ಲ ಅಂತಂದ್ರೆ ಮುಂದಿನ ದಿನಮಾನಗಳಲ್ಲಿ ಉಗ್ರವಾದಂತಹ ಹೋರಾಟ ಮಾಡೋದ್ರ ಮುಖಾಂತರ ನಮ್ಮ ರಾಜ್ಯಾಧ್ಯಕ್ಷರು ಈಗ ಸಂಕ್ಷಿಪ್ತವಾಗಿ ನಮ್ಮೆಲ್ಲರಿಗೂ ಕೂಡ ಕರೆಯನ್ನು ಕೊಟ್ಟಿದ್ದಾರೆ. ಇವತ್ತು ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ, ತಾಲೂಕು ಕೇಂದ್ರಗಳಲ್ಲಿ ಪ್ರತಿಭಟನೆ ಆಗ್ತಾ ಇದೆ. ನಾಳೆ ಹುಬ್ಬಳ್ಳಿ ಮಟ್ಟದಲ್ಲಿ ಕೂಡ ಪ್ರತಿಭಟನೆಗಳಾಗೋ ರೀತಿ ನಿರ್ಮಾಣ ಆಗಬಹುದು. ಅದಕ್ಕಾಗಿ ಸರ್ಕಾರ ಕೂಡಲೇ ಬಂಧನ ಮಾಡಿರುವಂತಹ ನಮ್ಮ ಕಾರ್ಯಕರ್ತರನ್ನು ಬಿಡುಗಡೆಗೊಳಿಸಬೇಕಂತ ಒತ್ತಾಯ ಮಾಡ್ತೀವಿ.